ಈಗ ವಿಚ್ಛೇದನವೂ ಕೂಡ ಆಯ್ತು. ಚಂದನ್ ಶೆಟ್ಟಿ ಅವರು ಮುಂದಿನ ದಿನಗಳಲ್ಲಿ ಎರಡನೇ ಮದುವೆ ಆಗ್ತಾರ ಅಂತ ಒಂದು ಪ್ರಶ್ನೆಗಳು ಸಾಮಾನ್ಯ ಜನರಲ್ಲಿ ಮೂಡುವುದು ಸಹಜ. ಅದಕ್ಕೆ ಚಂದನ್ ಅವರ ಯಾವ ಕಡೆಯಿಂದ ಒಂದು ಸ್ಪಷ್ಟನೆಯೂ ಕೂಡ ಸಿಕ್ಕಿಲ್ಲ. ಸದ್ಯಕ್ಕೆ ಅದ್ರ ಬಗ್ಗೆ ಯೋಚನೆಯೂ ಸಹ ಮಾಡಿಲ್ಲ. ಅವರ ಕೈಯಲ್ಲಿ ಸಾಕಷ್ಟು ಪ್ರಾಜೆಕ್ಟ್ ಗಳಿವೆ, ಅದನ್ನ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಸಾಕಷ್ಟು ಸಾಂಗ್ಸ್ ಗಳು ಬರಲಿದೆ, ಜೊತೆಗೆ ಸಾಕಷ್ಟು ಮ್ಯೂಸಿಕ್ ಡೈರೆಕ್ಷನ್ ಅಲ್ಲಿ ಅವರ ಒಂದು ಪ್ರಾಜೆಕ್ಟ್ಗಳು ಕೂಡ ಬರಲಿದೆ. ಸೊ ಹಾಗಾಗಿ ಅದರ ಒಂದು ಕೆಲಸಗಳಲ್ಲಿ ಬ್ಯುಸಿ ಆಗ್ತಾರೆ. ಸದ್ಯಕ್ಕಂತೂ ಒಂದು ಮದುವೆ ಯೋಚನೆ ಆಗಿರ್ಬೋದು ಏನು ಕೂಡ ಮಾಡೋದಿಲ್ಲ. ಕಂಪ್ಲೀಟ್ ಆಗಿ ಸಿನಿಮಾನ ಬಿಟ್ರೆ ಬೇರೇನು ಕೂಡ ಫೋಕಸ್ ಮಾಡೋದಿಲ್ಲ ಚಂದನ್ ಶೆಟ್ಟಿ. ಅದ್ಭುತವಾದಂತ ಟ್ಯಾಲೆಂಟ್ ಇರುವಂತಹ ವ್ಯಕ್ತಿ ಚಂದನ್ ಶೆಟ್ಟಿ. ಬಿಗ್ ಬಾಸ್ ಮೂಲಕ ತುಂಬಾನೇ ಸೆನ್ಸೇಷನ್ ಆದ್ರು. ಆ ಬಳಿಕ ಎಷ್ಟೊಂದೆಲ್ಲ ಲೈಫ್ ನಲ್ಲಿ ಬದಲಾವಣೆಗಳು, ಚೇಂಜಸ್ ಗಳು ಕೂಡ ಆಯ್ತು. ಅದೇ ರೀತಿ ಲೈಫ್ ಗೆ ಎಂಟ್ರಿ ಕೊಟ್ಟಂತವರು ನಿವೇದಿತಾ. ನಿವೇದಿತಾ ಅವರ ಜೊತೆ ಎಲ್ಲವೂ ಕೂಡ ಸರಿ ಇತ್ತು, ಆದ್ರೆ ಅಂಡರ್ಸ್ಟ್ಯಾಂಡಿಂಗ್ ಒಂದು ಕಡಿಮೆ ಆಗಿತ್ತು. ಅದಕ್ಕೋಸ್ಕರ ಅವರು ವಿಚ್ಛೇದನವನ್ನ ಸಹ ಪಡೆದುಕೊಳ್ತಾರೆ. ಸುಮಾರು ಒಂದು ವರ್ಷದಿಂದ ಮನಸ್ತಾಪ, ಮನೆಯಲ್ಲಿ ಒಂದು ರೀತಿಯಲ್ಲಿ ಗೊಂದಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು, ಭಿನ್ನಾಭಿಪ್ರಾಯ ಎಲ್ಲವೂ ಕೂಡ ಇದ್ದಂತ ಕಾರಣ 6 ತಿಂಗಳ ಹಿಂದೆ ಅಷ್ಟೇ ಅವರು ಫ್ಯಾಮಿಲಿ ಕೋರ್ಟ್ಗೆ ಹೋಗ್ತಾರೆ. ಅದ್ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಆದ್ರೆ ಒಂದು ವಾರದ ಹಿಂದೆ ಅಷ್ಟೇ ಕಂಪ್ಲೀಟ್ ಆಗಿ ವಿಚ್ಛೇದನದ ದಿವಸವೇ ಎಲ್ರಿಗೂ ಕೂಡ ಗೊತ್ತಾಗಿದ್ದು. ಅಲ್ಲಿ ಕೂಡ ಐಡೆಂಟಿಫೈ ಆಯ್ತು ಚಂದನ್ ಶೆಟ್ಟಿ ಅವರು ವಿಚ್ಛೇದನ ಕೊಟ್ಟರು ಅಂತ. ಈಗ ಸದ್ಯಕ್ಕೆ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದಾರೆ ಚಂದನ್ ಶೆಟ್ಟಿ. ಸದ್ಯಕ್ಕಂತೂ 2 ವರ್ಷದ ತನಕ ಯಾವುದೇ ರೀತಿಯ ಮದುವೆ ಬಹುಶಃ ಚಂದನ್ ಶೆಟ್ಟಿ ಅವರು ಆಗೋದಿಲ್ಲ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ಅವರಿಗೆ ಹೊಂದಾಣಿಕೆ ಆಗ್ಬೇಕು, ಜೊತೆಗೆ ಈ ರೀತಿ ಮತ್ತೊಮ್ಮೆ ಎಡವಟ್ಟುಗಳನ್ನ ಮಾಡ್ಕೋಬಾರ್ದು. ಒಂದು ಸತಿ ಈ ರೀತಿ ಭಿನ್ನಾಭಿಪ್ರಾಯ ಆಗಿದೆ ಅನ್ಬಿಟ್ಟು ವಿಚ್ಛೇದನ ಕೊಟ್ಟರು ಮತ್ತೊಮ್ಮೆ ಆ ರೀತಿ ಎಲ್ಲ ಮಾಡಕ್ಕಾಗೋದಿಲ್ಲ. ಹೀಗಾಗಿ ಕರೆಕ್ಟ್ ಆಗಿ ನೋಡಿ ಮಾಡಿ ಮದುವೆ ಆಗ್ಬೇಕು. ಹೀಗಾಗಿ ಸ್ವಲ್ಪ ಅವರಿಗೆ ಟೈಮ್ ಕೂಡ ಬೇಕಾಗುತ್ತೆ ಇದರಿಂದ ಹೊರ ಬರೋದಕ್ಕೆ.